ಆತ್ಮೀಯ ವೀಕ್ಷಕರೇ, ಸಕಲರಿಗೂ ಸರ್ವವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಕನ್ನಡ ಆಸ್ಟ್ರಾಲಜಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಕಾರಾತ್ಮಕ ಶಕ್ತಿಯಿಂದ ದೂರವಿರೋ ಸಲುವಾಗಿ ಜನರು ಕಪ್ಪು ದಾರವನ್ನು ಧರಿಸ್ತಾರೆ. ಕೆಲವು ಜನರು ತಮ್ಮ ಕೈಗೆ ಕಪ್ಪು ದಾರ ಕಟ್ಟಿದ್ರೆ, ಇನ್ನು ಕೆಲವು ಜನರು ತಮ್ಮ ಕಾಲಿಗೆ ಕಪ್ಪು ದಾರವನ್ನು ಕಟ್ತಾರೆ. ಇನ್ನು ಕೆಲವರು ತಮ್ಮ ಕುತ್ತಿಗೆಗೆ ಕಪ್ಪು ದಾರವನ್ನು ಕಟ್ಕೊಳ್ತಾರೆ. ಈ ಕಪ್ಪು ದಾರವನ್ನು ಉಪಯೋಗಿಸೋದ್ರಿಂದ ನಮ್ಮ ಶರೀರದಿಂದ ನಕಾರಾತ್ಮಕ ಶಕ್ತಿಯನ್ನ ರಕ್ಷಿಸಬಹುದು ಅಂತ ಹೇಳಲಾಗುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವು ರಾಶಿಗೆ ಸೇರಿದ ಜನರು ಎಂದಿಗೂ ಕಪ್ಪು ದಾರವನ್ನ ಕಟ್ಟಿಕೊಳ್ಬಾರ್ದು ಅಂತ ಸಲಹೆ ನೀಡಲಾಗುತ್ತೆ. ಹಾಗೇನಾದರೂ ಈ ರಾಶಿಗೆ ಸೇರಿದ ಜನರು ಕಪ್ಪು ದಾರವನ್ನ ಧರಿಸಿದ್ರೆ ಇವರಿಗೆ ಸಾಕಷ್ಟು ನಷ್ಟ ಉಂಟಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಕೆಲವು ರಾಶಿಗೆ ಸೇರಿದ ಜನರು ಅಪ್ಪಿ ತಪ್ಪಿಯೂ ಕಪ್ಪು ದಾರವನ್ನ ಎಂದಿಗೂ ಕಟ್ಟಿಕೊಳ್ಬಾರ್ದು. ಹಾಗಾದ್ರೆ ಆ ರಾಶಿಗಳು ಯಾವುವು? ಕಪ್ಪು ದಾರ ಕಟ್ಟಬಾರದಂತಹ ರಾಶಿಗಳಲ್ಲಿ ನಿಮ್ಮ ರಾಶಿಯು ಒಂದಾಗಿದೆಯಾ ಅಂತ ತಿಳಿದುಕೊಳ್ಳೋ ಕುತೂಹಲ ನಿಮಗಿದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಮೇಷರಾಶಿ. ಮೇಷರಾಶಿಯ ಅಧಿಪತಿ ಮಂಗಳ ಗ್ರಹ. ಮಂಗಳ ಗ್ರಹದ ಬಣ್ಣ ಕೆಂಪು ಬಣ್ಣ. ಹಾಗಾಗಿ ಮೇಷರಾಶಿಗೆ ಸೇರಿದ ಯಾವುದೇ ಜನರು ತಮ್ಮ ಕೈ, ಕಾಲು ಅಥವಾ ಕುತ್ತಿಗೆಗೆ ಕಪ್ಪು ದಾರವನ್ನ ಕಟ್ಟಿದ್ರೆ ಆ ಜನರು ತಮ್ಮ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರಬಹುದು. ಮೇಷರಾಶಿಗೆ ಸೇರಿದ ಜನರು ಕಪ್ಪು ಬಣ್ಣದ ಬದಲು ಕೆಂಪು ಬಣ್ಣದ ದಾರವನ್ನ ಕಟ್ಟೋದು ಉತ್ತಮ ಅಂತ ಜ್ಯೋತಿಷ್ಯದ ಪ್ರಕಾರ ಹೇಳಲಾಗುತ್ತೆ. ನೀವು ಕಪ್ಪು ದಾರವನ್ನ ಎಚ್ಚರಿಕೆಯಿಂದ ಧರಿಸಬೇಕಾಗತ್ತೆ. ಯಾಕಂದ್ರೆ ಕಪ್ಪು ದಾರ ಶನಿದೇವರು ಮತ್ತು ರಾಹು ಗ್ರಹದೊಂದಿಗೆ ಸಂಬಂಧವನ್ನ ಹೊಂದಿದೆ ಅಂತ ಪರಿಗಣಿಸಲಾಗುತ್ತೆ. ಮತ್ತು ಜ್ಯೋತಿಷ್ಯದ ಅನುಸಾರ ನಿಮ್ಮ ರಾಶಿಯ ಅಧಿಪತಿಯಾದ ಮಂಗಳ ಶನಿಯೊಂದಿಗೆ ಶತ್ರುವಿನ ಸಂಬಂಧವನ್ನ ಹೊಂದಿದೆ. ಆದ್ದರಿಂದ ಕಪ್ಪು ದಾರವನ್ನ ಧರಿಸಿದ್ರೆ ನೀವು ತೊಂದರೆಗಳನ್ನ ಎದುರಿಸಬೇಕಾಗಿ ಬರಬಹುದು. ಜೊತೆಗೆ ನಿಮ್ಮ ಧೈರ್ಯ ಮತ್ತು ಶಕ್ತಿ ಕಡಿಮೆಯಾಗುವ ಸಾಧ್ಯತೆ ಇರಲಿದೆ. vrishabharashi. ಈ ರಾಶಿಯ ಅಧಿಪತಿ ಶುಕ್ರಗ್ರಹ ಮತ್ತು ಶುಕ್ರಗ್ರಹದ ಬಣ್ಣ ಬಿಳಿ ಬಣ್ಣ. ಹಾಗಾಗಿ ವೃಷಭ ರಾಶಿಗೆ ಸೇರಿದ ಜನರು ತಮ್ಮ ಶರೀರದ ಯಾವುದೇ ಅಂಗಕ್ಕೆ ಕಪ್ಪು ದಾರವನ್ನ ಧರಿಸಿದ್ರೆ ಅವರು ತಮ್ಮ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿ ಬದಲಾಗಿ ತಮ್ಮ ಜೀವನದಲ್ಲಿ ನಕಾರಾತ್ಮಕತೆಯನ್ನೇ ಹೆಚ್ಚಾಗಿ ಹೊಂದುತ್ತಾರೆ. ಜೊತೆಗೆ ಸಾಕಷ್ಟು ಸಮಸ್ಯೆಗಳು ಉದ್ಭವಿಸೋ ಸಾಧ್ಯತೆ ಇರುತ್ತೆ. ಈ ಸಮಯದಲ್ಲಿ ವೃಷಭ ರಾಶಿಗೆ ಸೇರಿದ ಜನರು ತಮ್ಮ ವಿವಾಹದಲ್ಲಿ ಹೆಚ್ಚು ಅಡೆತಡೆಯನ್ನ ಹೊಂದೋದ್ರೊಂದಿಗೆ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾಗಿ ಬರಬಹುದು. ವೃಷಭ ರಾಶಿಗೆ ಸೇರಿದ ಜನರು ಕಪ್ಪು ದಾರವನ್ನ ಕೈ ಅಥವಾ ಕಾಲಿಗೆ ಕಟ್ಟಲೇಬಾರದು. ಈ ರಾಶಿಯವರು ಕಪ್ಪು ದಾರ ಧರಿಸೋದ್ರಿಂದ ನಷ್ಟ ಉಂಟಾಗೋ ಸಾಧ್ಯತೆ ಸಾಕಷ್ಟಿದೆ. ಜೊತೆಗೆ ಮಾನಸಿಕ ತೊಂದರೆಗಳು ನಿಮ್ಮ ಜೀವನದಲ್ಲಿ ಬರೋ ಸಾಧ್ಯತೆ ಇದೆ. ಜೊತೆಗೆ ನಿಮ್ಮ ಕೆಲಸಗಳಲ್ಲಿ ಸಾಕಷ್ಟು ಅಡೆತಡೆಗಳು ಎದುರಾಗಬಹುದು.
vrushchika rashi. ಈ ರಾಶಿಗೆ ಸೇರಿದ ಜನರು ತಮ್ಮ ಶರೀರದ ಯಾವುದೇ ಅಂಗಕ್ಕೆ ಕಪ್ಪು ಬಣ್ಣದ ದಾರವನ್ನು ಕಟ್ಟಿದ್ರೆ ಆ ವ್ಯಕ್ತಿ ತಮ್ಮ ಜೀವನದಲ್ಲಿ ಸಾಕಷ್ಟು ನಕಾರಾತ್ಮಕ ಫಲಿತಾಂಶಗಳನ್ನು ಪಡಿತಾರೆ ಅಂತ ಹೇಳಲಾಗುತ್ತೆ. ಕಪ್ಪು ದಾರ vrushchika ರಾಶಿಗೆ ಸೇರಿದ ಜನರಿಗೆ ಅಪಶಕುನ, ನಕಾರಾತ್ಮಕ ಶಕ್ತಿ, ರೋಗ, ನಷ್ಟ, ಮೋಸ ಮತ್ತು ಸಂಬಂಧಗಳನ್ನು ಹಾಳು ಮಾಡುವ ಸಂಭವ ಇರಲಿದೆ. ಹಾಗಾಗಿ vrushchika ರಾಶಿಗೆ ಸೇರಿದ ಜನರು ಎಂದಿಗೂ ಕಪ್ಪು ಬಣ್ಣದ ದಾರವನ್ನು ಕಟ್ಟಲೇಬಾರದು. ಈ ರಾಶಿಗೆ ಸೇರಿದ ಜನರು ಕಪ್ಪು ದಾರವನ್ನು ಧರಿಸೋದ್ರಿಂದ ಹಾನಿಕಾರಕವಾಗಬಹುದು. ಯಾಕಂದ್ರೆ ನಿಮ್ಮ ರಾಶಿಯಾದ ಮಂಗಳ ಗ್ರಹ ಮತ್ತು ಶನಿದೇವನ ನಡುವೆ ಶತ್ರುವಿನ ಸಂಬಂಧ ಇದೆ. ಆದ್ದರಿಂದ vrushchika ರಾಶಿಯವರು ಕಪ್ಪು ದಾರ ಕಟ್ಟೋದನ್ನು ತಪ್ಪಿಸಬೇಕು. ನೀವು ಯೋಚನೆ ಮಾಡದೆ ಕಪ್ಪು ದಾರ ಕಟ್ಟಿದ್ರೆ ಹಣದ ಸಮಸ್ಯೆಗಳು ಹೆಚ್ಚಾಗಿ ಉಂಟಾಗಬಹುದು. Dhanu rashi. ಈ ರಾಶಿಯ ಅಧಿಪತಿ ಗುರುಗ್ರಹ. ಹಾಗಾಗಿ Dhanu rashi ಗೆ ಸೇರಿದ ಜನರು ಕಪ್ಪು ಬಣ್ಣದ ದಾರವನ್ನ ಕಟ್ಟಲೇಬಾರದು ಅಂತ ಹೇಳಲಾಗುತ್ತೆ. Dhanu rashi ಗೆ ಸೇರಿದ ಜನರು ಕಪ್ಪು ಬಣ್ಣದ ಬದಲಾಗಿ ಹಳದಿ ಬಣ್ಣದ ದಾರ ಅಥವಾ ಹಳದಿ ಬಟ್ಟೆಯನ್ನ ಧರಿಸೋದು ಉತ್ತಮ ಅಂತ ಹೇಳಲಾಗುತ್ತೆ. Dhanu rashi ಗೆ ಸೇರಿದ ಜನರು ಕಪ್ಪು ಬಣ್ಣದ ಬಟ್ಟೆಯನ್ನು ಸಹ ಧರಿಸದೇ ಇರೋದು ಒಳ್ಳೆಯದು. ಕಪ್ಪು ದಾರ ಧರಿಸೋದು Dhanu rashi ಗೆ ಸೇರಿದ ಜನರಿಗೆ ಹಾನಿಕಾರಕವಾಗಬಹುದು. ಹಾಗೇನಾದರೂ ನೀವು ಕಪ್ಪು ದಾರ ಧರಿಸಿದ್ರೆ ನಿಮ್ಮ ಆತ್ಮವಿಶ್ವಾಸದಲ್ಲಿ ಕೊರತೆ ಉಂಟಾಗೋ ಸಾಧ್ಯತೆ ಹೆಚ್ಚು. ಜೊತೆಗೆ ತಂದೆ ಮತ್ತು ಮಕ್ಕಳ ನಡುವೆ ಜಗಳ ಉಂಟಾಗುವ ಸಾಧ್ಯತೆ ಹೆಚ್ಚಾಗಬಹುದು.